ಮುಳಬಾಗಿಲು ತಾಲೂಕಿನಾದ್ಯಂತ ಹಿಂದಿನ ತಹಸೀಲ್ದಾರರ ರಾಜಶೇಖರ್ ಹಾಗೂ ಶೋಭಿತ ಅವಧಿಯಲ್ಲಿ ನೀಡಿರುವಂತಹ ಸಾಗುವಳಿ ಚೀಟಿ ಅಕ್ರಮ ನಡೆದಿದೆ ಅಂತೇಳಿ ಸ್ಥಳೀಯ ಶಾಸಕರಾದ ಸಮೃದ್ಧಿ ಮುಂಜಾನವರು ಇದ್ದರು ತಹಸೀಲ್ದಾರರು ಹೇಳ್ತಾ ಇದ್ದಾರೆ ಆದರೆ ಅದನ್ನು ಅಕ್ರಮವಾಗಿರುವಂಥ ಸಾಗುವಳಿ ಚೀಟಿಗಳನ್ನು ನೀಡಿರುವಂತಹ ತಹಸೀಲ್ದಾರ್ ವಿರುದ್ಧ ಕ್ರಮವೂ ಇಲ್ಲ ಆದರೆ ಸಾಗುವಳಿ ಚೀಟಿ ಪಡೆದಿರುವಂತಹ ರೈತರಿಗೆ ಸಕ್ರಮವೂ ಮಾಡ್ತಾ ಇಲ್ಲ ಅವರೇನು ಹೇಳ್ತಾ ಇದ್ದಂದರೆ ನಾವು ತಹಸೀಲ್ದಾರಿ ಸಹಿ ಹಾಕಿದ್ದಾರೆ ಕಡ್ತಾ ಮಾತ್ರ ಇಲ್ಲ ದರಖಾಸ್ ಕಮಿಟಿ ಕಡ್ತಾ ಇಲ್ಲ ಆದರೆ ಹಿಂದಿನ ತಹಸೀಲ್ ರಾಜಶೇಖರ್ ಅವರು ಹಾಕಿದ್ದಾರೆ ಶೋಭಿತ ಅವರು ಕಡ ಏನು ಆ ಚೀಟಿಗೆ ಚೀಟಿಕ್ಕೆ ಸಹಿ ಹಾಕಿದ್ದಾರೆ ಇವತ್ತು ರೈತರು ಈ ಚೆನ್ನೈ ಕಾರಿಡಾರ್ ಇರ್ಬೋದು ಮತ್ತು ಟೂ ತ್ರೀ ಫೋರ್ ಇರ್ಬೋದು ಕೈಗಾರಿಕೆಗಿರ್ಬೋದು ಬೇರೆ ಬೇರೆ ಯಾವುದನ್ನು ಜಮೀನು ಹೋಗಿ ಕಳ್ಕೊಂಡಿರುವ ರೈತರು ಈ ಒಂದು ಸಕ್ರಮವಾಗಿರುವಂಥ ಸಾಗುವಳಿ ಚೀಟಿ ಇಲ್ಲದ ಮತ್ತು ದರ್ಖಾಸ್ ಕಮಿಟಿಯಲ್ಲಿ ಇರುವಂತಹ ಕಡತ ಇಲ್ಲದ ಕಾರಣದಿಂದ ಅವ್ರಿಗೆ ಪರಿಹಾರನೂ ಇಲ್ಲ ಅವರು ಯಾವ ರೀತಿ ಇದಾರಂತೆ ಇವತ್ತು ಸ್ಥಳೀಯ ಶಾಸಕರ ಸಮೃದ್ಧಿ ಮಂಜುನಾಥ್ರು ಹೇಳದಾಗೆ ಎರಡು ಸಾವಿರದ ಎಂಟುನೂರು ಅಕ್ರಮ ಸಾಗುವಳಿ ಚೀಟಿಗಳನ್ನು ನೀಡಿದ್ದೀರಾ ಅಂತ ಹೇಳಿದೆ ಆ ಎರಡು ಸಾವಿರದ ಎಂಟುನೂರು ಅಕ್ರಮ ಚೀಟಿಗಳನ್ನು ಯಾರು ಪಡೆದಿದ್ದಾರೆ ದಯವಿಟ್ಟು ಮಾನ್ಯ ಶಾಸಕರು ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಒಂದು ಸಭೆನ ಕರೀರಿ ಯಾರ್ಯಾರಿಗೆ ಅವರು ತಹಸೀಲ್ದಾರ್ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಎಲ್ಲ ರೈತರನ್ನು ಒಂದು ಸಭೆ ಕರೆದು ಆ ಸಾಗುವಳಿ ಚೀಟಿಗಳನ್ನು ತಾಲೂಕು ಆಡಳಿತ ವಶಪಡಿಸಿಕೊಂಡು ಅದನ್ನು ಸಕ್ರಮ ಮಾಡ್ತೀರಾ ಇಲ್ಲ ಈ ಒಂದು ದರಖಾಸ್ ಕಮಿಟಿ ಇವಾಗ ಏನಾಗ್ತಾ ಇದೆ ಆ ದರಖಾಸ್ ಕಮಿಟಿ ಮುಖಾಂತರ ಒಂದು ತಂಡವನ್ನು ರಚನೆ ಮಾಡಿ ಆ ಒಂದು ಸಾಗುವಳಿ ಚೀಟಿ ಪಡೆದಿರುವ ರೈತರ ಜಮೀನು ಇದೆಯಾ ಇಲ್ಲವಾ ಇಲ್ಲ ಬೆಂಗಳೂರು ಕಪಿ ಕಪಿಮುಷ್ಟಿಯಲ್ಲಿ ಇದೆಯಾ ಇಲ್ವಾ ಅಂಥೇಳಿ ಸಮರ್ಪಕವಾಗಿ ತನಿಖೆ ಮಾಡುವ ಮುಖಾಂತರ ನೊಂದಿರುವ 待っと ಮೋಸ ಹೋಗಿರುವ ಇಂದಿನ ತಹಸೀಲ್ದಾರ್ ಮ ಸಮ್ಮುಖದಲ್ಲೇ ಮೋಸವಾಗಿರುವ ಈ ಒಂದು ರೈತರಿಗೆ ನ್ಯಾಯ ಕೊಡಿಸಬೇಕಂತೇಳಿ ರೈತ ಸಂಘದಿಂದ ಮಾನ್ಯ ಸಹ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣರವರನ್ನು ಮತ್ತು ತಹಸೀಲ್ದಾರ್ ಅವರನ್ನು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ ಯಾಕಂದರೆ ಇವಾಗ ಎರಡು ಸಾವಿರದ ಎಂಟುನೂರು ಸಾಗುವಳಿ ಚೀಟಿ ಇದೆ ಅದು ಅಕ್ರಮ ಸಕ್ರಮವೂ ಆಗ್ತಾಯಿಲ್ಲ ಆ ಸಾಗುವಳಿ ಚೀಟಿ ಪೇಕು ಪೇಕು ಅಂತ ಹೇಳ್ತಾ ಇದ್ದಾರೆ ಅದು ಸಮರ ಇದು ಸಮರ್ಪಕವಾಗಿಲ್ಲ ಅದೆಲ್ಲ ಸುಳ್ಳು ದಾಖಲೆ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ದಾರೆ ಅವ್ರಿಗೆ ದಾಖಲೆನೂ ಮಾಡ್ಕೊಡ್ತಾ ಇಲ್ಲ ಅದನ್ನು ದುರಸ್ತಿನೂ ಮಾಡ್ತಾ ಇಲ್ಲ ಮತ್ತು ಅದನ್ನು ಏನು ದಾಖಲೆ ಮಾಡ್ಕೊಳ್ ಏನೋ ಪಾಣಿ ಮಾಡ್ಕೊಡ್ತಾ ಇಲ್ಲ ಈ ಸಿ ಏನೂ ಮಾಡ್ತಾ ಇಲ್ಲ ಅದರಿಂದ ಸುಮಾರು ಜನ ರೈತರು ಇವತ್ತು ಆ ಒಂದು ಜಾತಕ ಪಕ್ಷಿಗಳೆಂದೇ ಶಾಸಕರೇನಾದರೂ ಶುಭ ಶುದ್ಧಿ ಕೊಡ್ತಾರಾ ತಹಸೀಲ್ದಾರ್ ಅವರು ಶುಭ ಶುದ್ಧಿ ಕೊಡ್ತಾರೆ ಅಂತೇಳಿ ಜಾತಕ ಪಕ್ಷಿಗಳತ್ತೆ ಕಾಯ್ತಾ ಇದ್ದಾರೆ ದಯವಿಟ್ಟು ಮುಳುವಾಗಲು ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರನ್ನು ಮತ್ತು ರೈತಪರ ಕೆಲಸ ಕೆಲಸ ಮಾಡ್ತಿರುವಂತಹ ಅವರು ಈ ಕೂಡಲೇ ಎರಡು ಸಾವಿರದ ಎಂಟುನೂರು ಸಾಗುವಳಿ ಚೀಟಿದಾರರ ಎಲ್ಲ ಒಂದು ಸಭೆಯನ್ನು ಕರೆದು ಅವರಿಗೆ ನ್ಯಾಯ ಉಡಿಸಿಕೊಳ್ಳಬೇಕಂತೇಳಿ ಈ ಮೂಲಕ ರೈತ ಸಂಘದಿಂದ ಮನವಿಯನ್ನು ಮಾಡ್ತಾಯಿದ್ದೀವಿ